ಎಲ್ಲರಿಗೂ ನಮಸ್ಕಾರ. ಒಂದು ಸುದೀರ್ಘವಾದಂತಹ ಒಂದು ವಿಜಯೋತ್ಸವವನ್ನು, ಅಂದರೆ ಭಾರತೀಯರಿಗೆ ಒಂದು ರಾಷ್ಟ್ರೀಯ ಹಬ್ಬದ ಸಮಾನವಾದಂತಹದ್ದು ಸ್ವಾತಂತ್ರ್ಯ ದಿನಾಚರಣೆ. ಲಕ್ಷಾಂತರ ಜನ, ಅಂದರೆ ಆರು ಲಕ್ಷಕ್ಕೂ ಹೆಚ್ಚು ಜನರ ಬಲಿದಾನದಿಂದ ಸಿಕ್ಕಂತಹ ಒಂದು ಸ್ವಾತಂತ್ರ್ಯವನ್ನು, ಅಂದರೆ ಅವತ್ತು ಈ ಧ್ವಜವನ್ನು ಹಿಡಿದು ಸ್ವತಂತ್ರಕ್ಕಾಗಿ ಹೋರಾಡಿದಂತಹ ಎಲ್ಲ ವೀರ ಯೋಧರಿಗೆ, ಭಾರತಾಂಬೆಯ ಪುತ್ರರಿಗೆ ನಮನ ಸಲ್ಲಿಸುವಂತಹ ಒಂದು ಸುದಿನ ಅಂದರೆ ತಪ್ಪಾಗಲಾರದು. ನಾವು ಕೇಂದ್ರ ಸರ್ಕಾರಕ್ಕೆ ಈ ಒಂದು ಮನೆಯ ಮೇಲೆ ಮೂರು ದಿನಗಳ ಕಾಲ, ಅಂದರೆ ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕಿನಂದು ಮೂರು ದಿನಗಳ ಕಾಲ ಧ್ವಜವನ್ನು ಹಾರಿಸಿ ಅವರಿಗೆ ಗೌರವವನ್ನು ಸಲ್ಲಿಸಲು ನಮಗೆ ಕೊಟ್ಟಂತಹ ಒಂದು ಸುವರ್ಣ ಅವಕಾಶ ಅಂದರೆ ತಪ್ಪಾಗಲಾರದು. ಕಾರಣ ಏನು ಅಂದರೆ, ಇಲ್ಲಿಯವರೆಗೆ ರಾಷ್ಟ್ರೀಯ ಧ್ವಜ ಅಂದರೆ ನಮ್ಮ ಈ ಒಂದು ತ್ರಿವರ್ಣ ಧ್ವಜವನ್ನು ಸರ್ಕಾರಿ ಕಚೇರಿ ಮೇಲೆ, ಸಂಘ ಸಂಸ್ಥೆಗಳ ಮೇಲೆ ಮತ್ತು ಸೊಸೈಟಿಗಳ ಮೇಲೆ, ಅಂಗನವಾಡಿ ಮುಂದೆ, ಆ ಥರ ಒಂದು ಸರ್ಕಾರಿ ಕಟ್ಟಡದ ಮೇಲೆ ಆಗಸ್ಟ್ ಹದಿನೈದನೇ ತಾರೀಕಿಗೆ ಬಾವುಟವನ್ನು ಹಾರಿಸ್ತಾ ಇದ್ವಿ, ನಾವೆಲ್ಲ ನೋಡ್ತಾ ಇದ್ವಿ, ನಾವು ಪಾಲ್ಗೊಳ್ಳುತ್ತಾ ಇದ್ವಿ. ಆದರೆ ನಮ್ಮ ಒಂದು ಪುಣ್ಯವೆಂಬಂತೆ ನಮ್ಮ ಮನೆಯ ಮೇಲೆ ಕೂಡ ನಾವು ಒಂದು ಧ್ವಜವನ್ನು ಹಾರಿಸುವಂತಹ ಒಂದು ಅವಕಾಶವನ್ನು ಮಾಡಿಕೊಟ್ಟಂತಹ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದವನ್ನು ಹೇಳುತ್ತಾ, ನರೇಂದ್ರ ಮೋದಿಜಿ ಅವರಿಗೂ ಧನ್ಯವಾದವನ್ನು ಹೇಳುತ್ತಾ, ಈ ಒಂದು ಎಲ್ಲರೂ ಕೂಡ, ನಾನು ಎಲ್ಲರಲ್ಲೂ ಕೂಡ ಒಂದು ಮನವಿಯನ್ನು ಮಾಡಿದ್ರೆ ಪ್ರತಿಯೊಬ್ಬರು ತಮ್ಮ ಮನೆಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿ ಅದಕ್ಕೆ ಗೌರವ ಸಲ್ಲಿಸಬೇಕು ಅಂತ ಈ ಮೂಲ ವಿಡಿಯೋ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಭಾರತ್ ಮಾತಾ ಕಿ ಜೈ.